Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution channel. ಎಲ್ಲ ಎಸ್ ಎಲ್ ಸಿ ಅದೇ ರೀತಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸ್ವಾಗತ. ಪಾಸಿಂಗ್ ಮಾರ್ಕ್ಸ್ ಅಲ್ಲಿ ಏನು ಬದಲಾವಣೆ ಕೂಡ ಬಂದಿದ್ದಾರೆ, ಈ ಬಾರಿ ಪರೀಕ್ಷೆ ಬಗ್ಗೆ ಏನು ಅಪ್ಡೇಟ್ ಕೂಡ ಬಂದಿದೆ ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ, ಸಂಪೂರ್ಣ ಮಾಹಿತಿ ಕೂಡ ಬಂದಿದೆ. Main thing S L C passing marks ಬಗ್ಗೆ ಮಾತನಾಡೋದಾದರೆ ಈ ವರ್ಷ ಪಾಸಿಂಗ್ ಮಾರ್ಕ್ಸ್ ಅಲ್ಲಿ ಬದಲಾವಣೆ ಕೂಡ ಮಾಡಿದ್ದಾರೆ. ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಮ್, ಪ್ರಥಮ ಭಾಷೆಯಲ್ಲಿ ಆ, ಪ್ರಥಮ ಭಾಷೆ ಯಾವುದಿರೋದ್ರಲ್ಲಿ ಮೂವತ್ತೈದು ಅಂಕಗಳನ್ನು ತೆಗಿಬೇಕಾಗುತ್ತೆ ಕಡ್ಡಾಯವಾಗಿ. ಉಳಿದ ವಿಷಯಗಳಲ್ಲಿ ಇಪ್ಪತ್ತೆಂಟು ಅಂಕಗಳನ್ನ ಕಡ್ಡಾಯವಾಗಿ ತೆಗಿಬೇಕಾಗುತ್ತೆ. ತೆಗೆದ್ರೆ ನಿಮ್ಮನ್ನ ಪಾಸ್ ಅಂತ ಹೇಳಿ ಮಾಡ್ತಾರೆ. ಆ ಒಟ್ಟು ಇಂಟರ್ನಲ್ಸ್ ಕೂಡ ಸೇರಿಸಿ ತರ್ಟಿ ಫೈವ್ ಪರ್ಸೆಂಟ್ ಅಂಕ ಕಡ್ಡಾಯ. ಆ, ಪ್ರಥಮ ಭಾಷೆಯಲ್ಲಿ ತರ್ಟಿ ಫೈವ್, ಉಳಿದ ವಿಷಯಗಳಲ್ಲಿ ಟ್ವೆಂಟಿ ಏಟ್ ಅಂಕಗಳ ಕಂಪಲ್ಸರಿ ತೆಗಿಬೇಕಾಗುತ್ತೆ. ಇಂಟರ್ನಲ್ಸ್ ಅದೇ ರೀತಿ ಎಕ್ಸ್ಟರ್ನಲ್ ಕೂಡ ಸೇರಿಸಿದ್ರೆ ತರ್ಟಿ ಫೈವ್ ಪರ್ಸೆಂಟ್ ಅಂಕ ಪಾಸ್ ಆಗಲು ಕಂಪಲ್ಸರಿ ಆಗಿರುತ್ತೆ. ಅಂದ್ರೆ ನೂರಕ್ಕೆ ಕಂಪೇರ್ ಮಾಡಿದ್ರೆ ಮೂವತ್ತೈದು ಆಗುತ್ತೆ. ನಿಮ್ಮ ವಿಷಯವಾರು ಬಂದಿದ್ರೆ ಆ, ಪ್ರಥಮ ಭಾಷೆಯಲ್ಲಿ ಮೂವತ್ತೈದು ತೆಗೆದ್ರೆ ಮಾತ್ರ ಕಂಪಲ್ಸರಿ ಪಾಸ್. ಇನ್ನ ಉಳಿದ ವಿಷಯಗಳಲ್ಲಿ ಇಪ್ಪತ್ತೆಂಟು ತೆಗೆದ್ರೆ ನಿಮ್ಮನ್ನ ಪಾಸ್ ಅಂತ ಹೇಳಿ ಘೋಷಣೆ ಕೂಡ ಮಾಡಲಾಗುತ್ತೆ. ಆ ಕಳೆದ ವರ್ಷ ವೆಬ್ಕಾಸ್ಟಿಂಗ್ ಇತ್ತು, ಆ, ಕಾರಣ ಫಲಿತಾಂಶ ಕೂಡ ಕುಸಿತ ಆಗಿತ್ತು. ಆ, ಅದಕ್ಕಾಗಿಯೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಪಾಸಿಂಗ್ ಮಾರ್ಕ್ಸ್ ಅನ್ನು ಕೂಡ ರೆಡ್ಯೂಸ್ ಕೂಡ ಮಾಡಿದ್ರು. ಈ ಬಾರಿ ಈ ರೀತಿ ಬದಲಾವಣೆ ಕೂಡ ಮಾಡಿದ್ದಾರೆ. ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸೇಮ್ ಈ ಹಿಂದೆ ಯಾವುದೇ ಇತ್ತು ಅದೇ ರೀತಿ ಪಾಸಿಂಗ್ ಅಂಕ ಕೂಡ ಇರೋದು, ಯಾವುದೇ ರೀತಿ ಬದಲಾವಣೆ ಕೂಡ ಇಲ್ಲ. ಯಾವುದೇ ರೀತಿ ಗ್ರೇಸ್ ಅಂಕ ಕೂಡ ಪಿ ಯು ಸಿ ವಿದ್ಯಾರ್ಥಿಗಳಿಗಿಲ್ಲ ಅಂತೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಪರೀಕ್ಷಾ ದಿನಾಂಕ ಆ, ದ್ವಿತೀಯ ಪಿ ಯು ಸಿ ಗೊತ್ತಿರೋ ಹಾಗೆ ಮಾರ್ಚ್ ಒಂದರಿಂದ ಇಪ್ಪತ್ತು, ಎಸ್ ಎಲ್ ಸಿ ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೂ ಪರೀಕ್ಷೆ ಕೂಡ ಇರುತ್ತೆ. ಪರೀಕ್ಷೆ ಬಾರಿ ಹೇಗಿರುತ್ತೆ, ಯಾವ ರೀತಿ ನಿಯಮಗಳು ಇರ್ತವೆ ಅನ್ನೋದನ್ನ ವಿಡಿಯೋ ಕೂಡ ನಾವು ಮಾಡಿರ್ತೀವಿ. ಆ, ನಮ್ಮ ಹಿಂದಿನ ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಈ ಬಾರಿ ಪರೀಕ್ಷೆ ಯಾವ ರೀತಿ ಇರುತ್ತೆ ಅಂತ. ಈ ಬಾರಿ ಇನ್ನೊಂದು ವಿಶೇಷ ಅಂದ್ರೆ ಬರೋಬ್ಬರಿ ಎಸ್ ಎಲ್ ಸಿ ಪರೀಕ್ಷೆಗೆ ಬರೋಬ್ಬರಿ ಎಂಟು ಲಕ್ಷದ ತೊಂಬತ್ತಾರು ಸಾವಿರ ವಿದ್ಯಾರ್ಥಿಗಳು ನೋಂದಣಿ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಗೆ ಬರೋಬ್ಬರಿ ಏಳು ಲಕ್ಷದ ಹದಿಮೂರು ಸಾವಿರ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಂಡಿದ್ದಾರೆ. ವೆಬ್ಕಾಸ್ಟಿಂಗ್ ವ್ಯವಸ್ಥೆ ಇರುತ್ತೆ, ಜಿಲ್ಲಾಧಿಕಾರಿಗಳು ವೀಕ್ಷಣೆ ಕೂಡ ಮಾಡ್ತಾರೆ. ಪರೀಕ್ಷಾ ಕೇಂದ್ರದ ಸುತ್ತಮುತ್ತ ಇನ್ನೂರು ಮೀಟರ್ ವ್ಯಾಪ್ತಿ ನಿಮಗೆ ನಿಷೇಧಿತ ಪ್ರದೇಶ ಅಂತ ಹೇಳಿ ಘೋಷಣೆ ಕೂಡ ಮಾಡ್ತಾರೆ. ಪೊಲೀಸ್ ಬಂದೋಬಸ್ತ್ ಇರುತ್ತೆ, ವಿಶೇಷ ದಳ ಕೂಡ ಯೋಜನೆ ಕೂಡ ಮಾಡಿದ್ದಾರೆ. ಅದೇ ರೀತಿ ಆ ಪರೀಕ್ಷಾ ಕೇಂದ್ರಗಳ ಬಗ್ಗೆ ಮಾತನಾಡೋದಾದ್ರೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಎಂಟುನೂರ ಹದಿನೆಂಟು ಪರೀಕ್ಷಾ ಕೇಂದ್ರಗಳು ಕೂಡ ಇದಾವೆ. ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸಾವಿರದ ನೂರ ಎಪ್ಪತ್ತೊಂದು ಪರೀಕ್ಷಾ ಕೇಂದ್ರ ಕೂಡ ಇರ್ತವೆ. ದ್ವಿತೀಯ ಪಿ ಯು ಸಿ ವಿಜ್ಞಾನ ವಿಭಾಗದಲ್ಲಿ ಎರಡು ಲಕ್ಷದ ತೊಂಬತ್ತೊಂದು ಸಾವಿರ ವಿದ್ಯಾರ್ಥಿಗಳು, ವಾಣಿಜ್ಯ ವಿಭಾಗದಲ್ಲಿ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು, ಕಲಾ ವಿಭಾಗದಲ್ಲಿ ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ವಿದ್ಯಾರ್ಥಿಗಳು, ಆ ದ್ವಿತೀಯ ಪಿ ಯು ಸಿ ಸೈನ್ಸ್ ಅಲ್ಲಿ ಬಂದ್ಬಿಟ್ಟು ಎರಡು ಲಕ್ಷ ತೊಂಬತ್ತೊಂದು ಸಾವಿರ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಸಿ ಇ ಟಿ ಅಪ್ಲಿಕೇಶನ್ ಬರೋಬ್ಬರಿ ನಾಲ್ಕು ಲಕ್ಷ ಕೂಡ ಹಾಕ್ತಾರೆ. ಅಂದ್ರೆ ನೀವು ಅನ್ಕೋಬಹುದು ಒಂದ್ ಲಕ್ಷದ ಹತ್ತು ಸಾವಿರ ವಿದ್ಯಾರ್ಥಿಗಳು ಆ, ಬೇರೆ ಬೋರ್ಡ್ ಆಗಿರ್ತಾರೆ, ಪ್ಲಸ್ ರಿಪೀಟರ್ಸ್ ಆಗಿರ್ಬೋದು, ಪ್ಲಸ್ ಬೇರೆ ವಿದ್ಯಾರ್ಥಿಗಳು ಕೂಡ ಆ, ಈ ಹಿಂದೆ ಎರಡು ವರ್ಷದ ಹಿಂದೆ ಅವರು ಕೂಡ ಆಗಿರ್ತಾರೆ. ಒಟ್ಟಾರೆ ನಾಲ್ಕು ಲಕ್ಷ ಜನ ಸಿ ಇ ಟಿ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ ಅಂತೆ. ಅದರಲ್ಲಿ ಇಷ್ಟಿದೆ. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಳ ಕೂಡ ಆಗಿದೆ. ಕಳೆದ ಬಾರಿ ಎಂಟು ಲಕ್ಷದ ಅರವತ್ತೊಂಬತ್ತು ಸಾವಿರ ಎಸ್ ಎಲ್ ಸಿ ಇತ್ತು, ಪಿ ಯು ಸಿಗೆ ಆರು ಲಕ್ಷ ತೊಂಬತ್ತೆಂಟು ಸಾವಿರ ಇತ್ತು. ಈ ಬಾರಿ ಎಸ್ ಎಲ್ ಸಿಗೆ ಇಪ್ಪತ್ತಾರು ಸಾವಿರ ಇನ್ಕ್ರೀಸ್ ಆಗೈತೆ, ಪಿ ಯು ಸಿಗೆ ಹದಿನೈದು ಸಾವಿರದ ಇನ್ನೂರ ಮೂವತ್ತೆಂಟು ವಿದ್ಯಾರ್ಥಿಗಳ ಸಂಖ್ಯೆ ಆ, ಆಗೈತೆ. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮಾಹಿತಿ ಬೇಕಾದ್ರೆ ನಮ್ಮನ್ನ ಫಾಲೋ ಮಾಡಿ. Thank you for watching till end.